ಮಾಯವಾದ ಮಹಾತ್ಮ ಗಾಂಧಿ ಪ್ರತಿಮೆ. ಹೌದು, ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಗಾಂಧಿ ಪ್ರತಿಮೆ ಬ್ಯಾನರ್ ಭರಾಟೆಯಲ್ಲಿ ಮಾಯವಾಗಿದೆ. ನಗರದ ಹೃದಯ ಭಾಗ ಎಂದೆನಿಸಿಕೊಳ್ಳುವ ಪ್ರದೇಶದಲ್ಲಿ ಈ ಪ್ರತಿಮೆ ಇರುತ್ತೆ. ಜಮಖಂಡಿ ಕುಡುಚಿ ರಾಜ್ಯ ರಸ್ತೆ ಪಕ್ಕದಲ್ಲಿಯೇ ಇರುವಂತಹ ಗಾಂಧಿ ಪ್ರತಿಮೆಯನ್ನು ಕಣ್ಣಿಗೆ ಕಂಡರೂ ಕೂಡ ಕುರುಡರಂತೆ ವರ್ತಿಸುತ್ತಿರುವ ನಗರಸಭೆ ಅಧಿಕಾರಿಗಳು ಬ್ಯಾನರ್ ಹಾಕಿಕೊಳ್ಳಲು ಯಾವ ಸ್ಥಳದಲ್ಲಿ ಕೊಡಬೇಕು, ಎಷ್ಟು ದಿನಗಳ ಪರ್ಮಿಷನ್ ಕೊಡಬೇಕು ಎನ್ನುವುದು ನಗರಸಭೆ ಸ್ವಲ್ಪ ಎಚ್ಚರ ವಹಿಸಿ ನಿರ್ವಹಣೆ ಮಾಡಬೇಕು. ಗಾಂಧಿ ಜಯಂತಿ ದಿನ ಅಷ್ಟು ಸ್ವಚ್ಛತೆ ಮಾಡಿ ಭರ್ಜರಿಯಾಗಿ ಆಚರಣೆ ಮಾಡೋ ನೀವೆಲ್ಲ ಆ ದಿನಕ್ಕೆ ಮಾತ್ರ ಸೀಮಿತವಾಗದೆ ಪ್ರತಿದಿನ ಕೂಡ ಗಾಂಧಿ ಪ್ರಾಮುಖ್ಯತೆ ವಹಿಸಿ ಗಾಂಧೀಜಿ ಪ್ರತಿಮೆ ಆಸುಪಾಸು ಪ್ರತಿಮೆ ಹತ್ತಿರ ಹಾಕದ ಹಾಗೆ ನಿಗಾ ವಹಿಸಲೇಬೇಕೆಂದು ಬನಹಟ್ಟಿ ನಗರಸಭೆಗೆ ಎಚ್ಚರಿಸುತ್ತಿದ್ದೇವೆ. ಇನ್ನಾದರೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಆ ಅಗೌರವ ತೋರಿಸುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುತ್ತಾರಾ ಅಂತ ಕಾದು ನೋಡಬೇಕಾಗಿದೆ. ವರದಿ ಸಂತೋಷ್ ಹೊಸಮನಿ, ಪರ್ವಾ ನ್ಯೂಸ್, ರಬಕವಿ ಬನಹಟ್ಟಿ.